ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಅಶ್ವಿನಿ. ನಾನು ಇವತ್ತು ನಿಮಗೋಸ್ಕರ ಆಲೂಗೆಡ್ಡೆ ಬಟಾಣಿ ಸಾಗು ಗ್ರೇವಿ ತೊಗೊಬಂದಿದ್ದೀನಿ. ಯಾವುದೇ ಖಾರ ರುಬ್ಬೋದು ಬೇಡ, ಏನು ಬೇಡ, ಪಟ್ ಅಂತ ರೆಡಿ ಆಗುತ್ತೆ. ಈಸಿ ವೇಟು ಸಾಗು ಅಂತಲೇ ಹೇಳ್ಬೋದು. ದೋಸೆ ಇಡ್ಲಿಗಂತೂ ಸಖತ್ ಹೇಳಿ ಮಾಡಿಸಿದ ಜೋಡಿ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಟೈಮು ಬೇಕಾಗಲ್ಲ ಜಾಸ್ತಿ. ಮನೇಲಿರೋ ಐಟಮ್ಸಲ್ಲೇ ಈಸಿಯಾಗಿ ನಾವು ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋ ಐಟಮ್ಸ್ನ ನೋಡ್ಕೊಬರೋಣ. ಮನೇಲಿ ಸಿಂಪಲ್ ಐಟಮ್ಸಲ್ಲೇ ಒಳ್ಳೆ ಗ್ರೇವಿ ಮಾಡ್ಬೋದು, ನೀವೇ ಅನ್ಕೋತೀರ ಲಾಸ್ಟಲ್ಲಿ. ಇದಕ್ಕೆ ಬೇಕಾಗಿರೋ ಐಟಮ್ಸ್ನ ನೋಟ್ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಇವಾಗ ನಾನಿಲ್ಲಿ 2 ಸ್ಪೂನ್ ಆಗೋಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಒಂದು ಗರಿ ತೊಗೊಂಡಿದ್ದೀನಿ. 2 ಸ್ಪೂನ್ ಅಷ್ಟಾಗಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದು ಈ ಗ್ರೇವಿಗೆ ಬೇಕಾಗಂಥ ಮೇನ್ ಇಂಗ್ರೀಡಿಯೆಂಟು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಬಟಾಣಿ. ನಾನು ಸೀಸನ್ ಆಗಿರೋದ್ರಿಂದ ಹಸಿ ಬಟಾಣಿ ತೊಗೊಂಡಿದ್ದೀನಿ. ಸೀಸನ್ ಇಲ್ಲದೋದಾಗ ರಾತ್ರಿ ನೆನೆಸಿಟ್ಟು ಬಟಾಣಿನ ಹಾಕೋಬೋದು. ಹಾಗೆ ನಾನು 6ರಿಂದ 7 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರಗೆ ತಕ್ಕಷ್ಟು. ನಮ್ಮ ತುಂಬ ಖಾರ ಇಲ್ಲ ಮೆಣಸಿನ್ಕಾಯಿ ಅಂದರೆ ಒಂದೆರಡು ಜಾಸ್ತಿ ತೊಗೋಬೋದು. ಇದು ಖಾರ ಕಡಿಮೆ ಇದೆ, ಅದಕ್ಕೆ ನಾನು 2 ಜಾಸ್ತಿ ತೊಗೊಂಡಿದ್ದೀನಿ. ಕಡಿಮೆ ತಿನ್ನೋರು 2 ಕಡಿಮೆ ಹಾಕ್ಬೋದು. 5ರಿಂದ 6 ಮೆಣಸಿನ್ಕಾಯಿ ಸಾಕಾಗುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಒಂದು 1/4 ಕಪ್ಪಷ್ಟು ತೊಗೊಂಡಿದ್ದೀನಿ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. 2 ದಪ್ಪದಿನ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, 1 ಕಪ್ ಆಗುತ್ತೆ. ಹಾಗೆ ಅರಿಶಿನ ಪುಡಿ, ಜೀರಿಗೆ, ಸಾಸಿವೆ, ಎಣ್ಣೆ. ಹಾಗೆ ನಾನು ಇಲ್ಲಿ 5 ಮೀಡಿಯಮ್ ಆಲೂಗೆಡ್ಡೆನ 4ರಿಂದ 5 ವಿಷಲ್ ಕೂಗಿಸಿ ಚೆನ್ನಾಗಿ ಬೇಯಿಸಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 2 ಟೊಮೊಟೊ ತೊಗೊಂಡಿದ್ದೀನಿ. ನೋಡಿ, ಇಷ್ಟ ಐಟಮ್ಸಲ್ಲಿ ಯಾವುದೇ ರುಬ್ದನೆ ಸಾಗು ರೆಡಿ ಮಾಡೋದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ ಇವತ್ತು. ಅಷ್ಟು ಈಸಿ ರೆಸಿಪಿ. ನಾನಿವಾಗ ಗ್ಯಾಸ್ ಮೇಲೆ ಹೈ ಫ್ಲೇಮಲ್ಲೇ ಒಂದು ಬಾಣಲಿ ಇಟ್ಕೊಳ್ತಿದ್ದೀನಿ. ಈ ಗ್ರೇವಿ ಮಾಡೋಕ್ಕೆ ತುಂಬ ಟೈಮು ತೊಗೊಳಲ್ಲ, ಬೇಗ ಬೇಗ ಆಗಿಬಿಡುತ್ತೆ. ಫಸ್ಟೇ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರಂತೂ ಫಟಾಫಟ್ ಅಂತ ಆಗಿಬಿಡುತ್ತೆ. ಒಂದು 15 to 20 ಮಿನಿಟ್ಸಲ್ಲಿ ಗ್ರೇವಿ ರೆಡಿ ಆಗಿಬಿಡುತ್ತೆ. ಬಾಣಲಿ ಕಾಯಕ್ಕಿಟ್ಟಿದ್ದೀನಿ. ಇದು ಕಾಯ್ದ ಮೇಲೆ ನಾವು ಎಣ್ಣೆನ ಹಾಕೋಬೇಕು. ಎಣ್ಣೆ ಒಂದು ಸ್ಪೂನ್ ತುಪ್ಪ ಬೇಕಾದರೆ ಹಾಕೋಬೋದು. ನಮ್ಗೆ ತುಪ್ಪ ಇಷ್ಟ ಇಲ್ಲ ಅಂತಂದವರು ಎಣ್ಣೆನ ಹಾಕೋಬೋದು. ನಾನಿಲ್ಲಿ ಎಣ್ಣೆನೇ ಯೂಸ್ ಮಾಡ್ತಿದ್ದೀನಿ. 4ರಿಂದ 5 ಸ್ಪೂನ್ ಎಣ್ಣೆನ ಹಾಕೋಬೇಕು, ಅಷ್ಟಾದರೆ ಸಾಕಾಗುತ್ತೆ. ನಾನಂತೂ ಎಣ್ಣೆನ ಜಾಸ್ತಿ ಯೂಸ್ ಮಾಡಲ್ಲ ಅಡುಗೆಗಳಿಗೆ, ಯಾಕಂದರೆ ಮಕ್ಕಳಿದಾರಲ್ವ, ಮತ್ತು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ನೋಡಿ, ಇದು 4ರಿಂದ 5 ಸ್ಪೂನ್ ಸಾಕಾಗುತ್ತೆ ಅಂತ ಹೇಳೋದ್ನಲ್ಲ. ಎಣ್ಣೆ ಕಾಯ್ದ ಕಡಲೆಬೇಳೆನ ಹಾಕೋಬೇಕು. ನೀವು ಬೇಕಂದರೆ ಕೆಲವೊಬ್ಬರು ಕಡಲೆ ಬೀಜದ ಲವರ್ಸು ಇರ್ತಾರೆ, ಅದು ಹಾಕೋತೀನಿ ಅಂದರೆ ಹಾಕೋಬೋದು, ಗ್ರೇವಿಲಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಬರೀ ಕಡಲೆಬೇಳೆ ಮಾತ್ರ ಯೂಸ್ ಮಾಡ್ತಿದ್ದೀನಿ, ಯಾಕಂದರೆ ಬಟಾಣಿ ಹಾಕ್ತಿದ್ದೀನಲ್ಲ ಅದಕ್ಕೆ. ಬಟಾಣಿ ಇಲ್ಲ ಅಂತ ಅಂದರೆ ಕಡಲೆ ಬೀಜನ ಹಾಕೋಬೋದು.
ಹಸಿ ಬಟಾಣಿ ಇರೋದ್ರಿಂದ ಹಸಿ ಬಟಾಣಿ ಸಾಕಾಗುತ್ತೆ, ಅದಕ್ಕೆ ಹಾಕಿಲ್ಲ. ಸ್ವಲ್ಪ ಫ್ರೈ ಆದಮೇಲೆ ಕಡಲೆಬೇಳೆ, ಸಾಸಿವೆ, ಜೀರಿಗೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಫ್ರೈ ಆಗೋ ಟೈಮಲ್ಲೇ ಹಾಕೊಳ್ಬೇಕು, ಜಾಸ್ತಿ ಹೊತ್ತು ಬಿಟ್ಬಿಡಬಾರ್ದು. 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಸಾಸಿವೆನ ಹಾಕೋತೀನಿ ಇದಕ್ಕೆ ನಾನು. ಅಂತ ಅಂದಮೇಲೆ ಸಾಸಿವೆ ಜೀರಿಗೆ ಇಲ್ಲದೇ ಆಗುತ್ತಾ? ಅದು ಹಾಕಿ ಚಟಪಟ ಅಂತ ಅಂದಮೇಲೆ ಒಂದು ಒಗ್ಗರಣೆಗೆ ಬೆಲೆ ಇರೋದು. ನೋಡಿ, ಇವೆರಡು ಸಿಡಿತಾ ಇದೆ, ಸಾಸಿವೆ ಜೀರಿಗೆ ಎರಡೂ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕೋಬೇಕು. ಅದು ಕೂಡ ಸಿಡಿದ ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗೋವರೆಗೂ ಫ್ರೈ ಮಾಡಬೇಕು ಆಯಿಲಲ್ಲಿ. ಆಮೇಲೆ ಆನಿಯನ್ನ ಹಾಕೋಬೇಕು. ಈರುಳ್ಳಿ ಆಮೇಲೆ ಹಾಕ್ಕೊಂಡ್ರೆ ಚೆಂದ. ಮೆಣಸಿನ್ಕಾಯಿ ಸ್ವಲ್ಪ ಖಾರ ಎಲ್ಲ ಬಿಡೋ ಥರ ಎಣ್ಣೆಲಿ ಹುರ್ಕೊಂಡ್ರೆ ಸರಿಯಾಗುತ್ತೆ. ನಾನು ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಮನೇಲಿ ಮಕ್ಕಳಿದ್ದಾರೆ. ನಾವು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಮಕ್ಕಳಿಗೆ ಬಾಯಿಗೆ ಸಿಗುತ್ತೆ. ಈ ದೊಡ್ಡದಾಗಿ ಕಟ್ ಮಾಡಿದ್ರೆ ನೋಡಿದ್ರೆ ಸೈಡ್ಗಾದ್ರು ತೆಗೆದು ಮಡಗ್ತಾರೆ. ಅದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಉದ್ದದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಭಾಗ ಮಾಡಿದ್ದೀನಿ ಅಷ್ಟೇ. ನಿಮ್ಗೆ ಹಿಂಗೆ ಇಷ್ಟ ಆಗಲ್ಲ ಅಂತ ಅಂದರೆ ಚಿಕ್ಕ ಚಿಕ್ಕದಾಗಿ ಬೇಕಾದರೂ ಕಟ್ ಮಾಡ್ಕೋಬೋದು. ಹಾಗೆ 1 ಕಪ್ ಈರುಳ್ಳಿನ ಹಾಕೋತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಸಣ್ಣದಾಗೆ ಕಟ್ ಮಾಡ್ಕೋಬೇಕು, ದಪ್ಪದಾಗಿ ಕಟ್ ಮಾಡಿದ್ರೆ ಚೆನ್ನಾಗಿರಲ್ಲ ಈರುಳ್ಳಿನ. ಇದು ಅಷ್ಟೇ, ಈರುಳ್ಳಿ ಎಲ್ಲ ಚೆನ್ನಾಗಿ ಸುಂಡೋವರೆಗೆ ಬೇಯಿಸ್ಕೋಬೇಕಾಗುತ್ತೆ. ಇದು ಕಂದು ಬಣ್ಣ ಬರೋವರೆಗೂ ನೋಡಿ, ಈ ಥರ ಕೈ ಆಡಿಸ್ಕೋತಾ ಇರಬೇಕು. ದಪ್ಪದಾಗಿ ಕಟ್ ಮಾಡಿದ್ರೆ ಚೆನ್ನಾಗಿರಲ್ಲ ಅದು, ಇದಕ್ಕೆ ಗ್ರೇವಿಲಿ ಸಾಗುಲಿ ಬಾಯಿ ಬಾಯಿಗೆ ಸಿಗುತ್ತೆ. ಇನ್ನೂ ಸಣ್ಣದಾಗಿ ಕಟ್ ಮಾಡ್ತೀನಿ ಅಂದರೆ ಬೇಕಾದ್ರೂ ಇನ್ನೂ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋಬೋದು. ಕಟ್ ಮಾಡ್ಕೊಳ್ತೀವಲ್ಲ ಆ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಸಣ್ಣ ಅಂತ ತುಂಬ ಸಣ್ಣನೂ ಕಟ್ ಮಾಡ್ಕೋಬಾರ್ದು, ಯಾಕಂದರೆ ಟೈಮ್ ವೇಸ್ಟ್ ಕೂಡ ವೇಸ್ಟ್ ಆಗುತ್ತಲ್ಲ ಅದಕ್ಕೆ. ನೋಡಿ, ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ, ಕಂದು ಬಣ್ಣ ಬಂದಿದೆ. ಇದಾದಮೇಲೆ ನಾನು ಹಸಿ ಬಟಾಣಿನ ಹಾಕೋತಾ ಇದ್ದೀನಿ. ಹಂಗೆ ಹಸಿ ಬಟಾಣಿ ಇಲ್ಲ ಅಂದರೆ ಒಂದು ನೈಟ್ ನೆನೆಸಿ ಬಟಾಣಿನ ಆಲೂಗಡ್ಡೆ ಜೊತೆನೇ ಬೇಯಿಸ್ಕೋಬೇಕು. 3 ವಿಷಲ್ 4 ವಿಷಲ್ ಹಾಕ್ಸ್ಕೋಬೇಕು, ಆವಾಗ ಬೇಯುತ್ತೆ ಚೆನ್ನಾಗಿ ಬಟಾಣಿ. ನಾನು ಸೀಸನ್ ಆಗಿರೋದ್ರಿಂದ ಹಸಿ ಬಟಾಣಿನೇ ಹಾಕ್ತಾಯಿನಿ. ಇದು ಇನ್ನೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಸೀಸನ್ ಅಲ್ವಾ, ಒಂದ್ಸರಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗ್ರೇವಿ ಅಂತ. ಬಟಾಣಿ ಚೆನ್ನಾಗಿ ಎಣ್ಣೆಲೇ ಬೇಯಬೇಕು. ಇದೇನು ಬೇಗ ಬೆಂದ್ಬಿಡುತ್ತಲ್ವ, ಹಸಿದಲ್ವಾ, ಬೇಗ ಬೇಯುತ್ತೆ. ಅದು ಒಣ ಬಟಾಣಿ ಅಂದರೆ ಬೇಯಲ್ಲ, ಅದಕ್ಕೆ ಕುಕ್ಕರ್ ಹಾಕಿ ಒಂದು ಆಲೂಗಡ್ಡೆ ಜೊತೆನೇ 2-3 ವಿಷಲ್ ಹಾಕಿ ಬೇಯಿಸ್ಕೋಬೇಕು. ಅಂತೂ ಹೈದ್ರಾಬಾದಲ್ಲಿರೋದ್ರಿಂದ ಬಟಾಣಿ ಸೀಸನ್ ಅಂದರೆ ತಿಂತಾಯಿದ್ದೀವಿ ಅಷ್ಟೇ. ಆದರೆ ಅವರೆಕಾಯಿ ಸೀಸನ್ ಇವಾಗ ಅವರೆಕಾಯಿನೇ ಒನ್ ಡೇನೂ ಟೇಸ್ಟ್ ಮಾಡಿಲ್ಲ. 2 ವರ್ಷದಿಂದ ಅವರೆಕಾಯಿನೇ ತಿನ್ನೋಕ್ಕೆ ಸಿಗ್ತಾಯಿಲ್ಲ. ಈ ಟೈಮಲ್ಲಿ ಅವರೆಕಾಯಿನಾದ್ರು ತಿನ್ಬೋದಿತ್ತು ಹಸಿದ ಅನಿಸುತ್ತೆ ಒಂದೊಂದು ಟೈಮ್. ಯಾರಾದರೂ ನಮ್ಮ ಮನೇಲಿ ಮಾಡಿದ್ದೀನಿ ಅಂದರೆ ಸಾಕು, ನಮಗೆ ಅವರೆಕಾಯಿನೇ ನೆನಪಾಗುತ್ತೆ.
ಹೇಳಿದ್ದೀನಿ, ಅವ್ರು ತಂದರೆ ಅದ್ರ ರೆಸಿಪಿ ಕೂಡ ಶೇರ್ ಮಾಡ್ತೀನಿ ನಿಮಗೆ. ಹಾಗೆ ಇದು ಬಟಾಣಿ ಅರ್ಧದಷ್ಟು ಬೆಂದಿರುತ್ತೆ. ಇವಾಗ ನೋಡಿ ಬೆಂದಿದೆ. ಇದಾದಮೇಲೆ 1 ಕಪ್ಪಷ್ಟು ಟೊಮೊಟೊನ ಆ್ಯಡ್ ಮಾಡ್ಕೋಬೇಕು. ಟೊಮೊಟೊನ ಅಷ್ಟೇ, ನಮ್ಮ ಟೊಮೊಟೊ ಇಲ್ಲಿ ನಾನು 2 ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಜಾಸ್ತಿ ಬೇಕು, ಮನೇಲಿ ಗೆಸ್ಟ್ ಇದ್ದಾರೆ ಅಂತ ಅಂದರೆ ಸ್ವಲ್ಪ ಐಟಮ್ಸ್ ಇದ್ದಾಗ ಸ್ವಲ್ಪ ಟೊಮೊಟೊ ಈರುಳ್ಳಿ ಎಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಗ್ರೇವಿ ಆಗುತ್ತೆ. ಗ್ರೇವಿ ಆಗಿರೋದ್ರಿಂದ ಅದೇನು ಇದು ಜಾಸ್ತಿ ಆದರೆ ಅದು ಜಾಸ್ತಿ ಆದರೆ ಚೆನ್ನಾಗಿರಲ್ಲ ಅಂತ ಏನಿಲ್ಲ. ಈರುಳ್ಳಿ ಟೊಮೊಟೊನ ಸಮವಾಗಿ ಬೇಕಾದರೂ ಹಾಕೋಬೋದು, ಸ್ವಲ್ಪ ಗ್ರೇವಿ ಜಾಸ್ತಿ ಆಗುತ್ತೆ ನೆಂಟರುಗಳೆಲ್ಲ ಬಂದಾಗ ಮನೆಗೆ. ನೋಡಿ ಟೊಮೊಟೊನೂ ಹಾಗೆ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಟೊಮೊಟೊ ಸಾಫ್ಟ್ ಆದಮೇಲೆ ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೋಬೋದು. ನಾನು ಆ್ಯಡ್ ಮಾಡಿಲ್ಲ, ಹಾಗೂ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಈಗ ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿದ್ಮೇಲೂ ಅಷ್ಟೇ ಅರಿಶಿನದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಲಿ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಮತ್ತು ಬಟಾಣಿ 90% ಫುಲ್ ಬೇಯೋವರೆಗೂ ಈ ಥರನೇ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೋಬೇಕು. ಯಾಕಂದರೆ ಬೇಗ ಗ್ರೇವಿ ಆಗಬೇಕಂದ್ರೆ ಚೆನ್ನಾಗಿ ಸ್ವಲ್ಪ ಆಯಿಲಲ್ಲೇ ಟೊಮೊಟೊ ಮತ್ತು ಬಟಾಣಿನ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದ್ಮೇಲೆ ಟೇಸ್ಟ್ ಕೊಡೋದು ಮತ್ತು ಬೇಗ ಗ್ರೇವಿ ಕೂಡ ಆಗಿಬಿಡುತ್ತೆ. ನೋಡಿ ಚೆನ್ನಾಗಿ ಫುಲ್ ಅದರಲ್ಲಿರೋ ನೀರೆಲ್ಲ, ಟೊಮೊಟೊದ ನೀರೆಲ್ಲ ಹೀರ್ಕೋಬೇಕು. ಅಲ್ಲಿವರೆಗೆ ಈ ಥರ ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ನಾನು ಕಡಲೆ ಹಿಟ್ಟು ಸ್ಪೂನ್ ತೊಗೊಂಡಿದ್ನಲ್ಲ, ಅದನ್ನು ನೀರು ಹಾಕಿ ಅರ್ಧದಷ್ಟು ನೀರು ಹಾಕಿ ಒಂದು ಕಪ್ಗೆ ನೀಟಾಗಿ ಒಂದು ಸಣ್ಣ ಗುಳ್ಳೆ ಗಂಟು ಇರಬಾರ್ದು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಾಯಿನಿ. ಈ ಥರ ನೋಡಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿರೋ ಈ ಮಿಶ್ರಣನ ತೆಗೆದು ಗ್ರೇವಿ ಒಳಗಡೆ ಹಾಕೋಬೇಕು. ಇದು ಸ್ವಲ್ಪ ಸುಂಡೋವರೆಗೂ ನೀಟಾಗಿ ಸ್ವಲ್ಪ ಈ ಥರ ಅಂಡಿಡ್ಸ್ಬಿಡುತ್ತೆ ಬೇಗ. ನೀಟಾಗಿ ಈ ಥರ ತಿರ್ಸ್ಕೊತಾ ಇರಬೇಕು. ಸ್ವಲ್ಪ ಇದು ಗಟ್ಟಿ ಆಯಿತು ಅನ್ನೋ ಟೈಮಲ್ಲಿ ನಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೋದು. ನಾನು ಇದಕ್ಕೆ 2 ಕಪ್ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೋತೀನಿ. ಕಡಲೆ ಹಿಟ್ಟು ಕಲಸಿದ್ನಲ್ಲ ಅದೇ ಕಪ್ಪಲ್ಲಿ. ನಮಗೆ ಅದೇ ಆವಾಗಲೇ ಹೇಳಿದ್ನಲ್ಲ, ಸ್ವಲ್ಪ ಯಾರಾದರೂ ಗೆಸ್ಟ್ ಬಂದಿದ್ದಾರೆ ಅನ್ನೋ ಟೈಮಲ್ಲಿ ನಾವು ಇನ್ನೊಂದು ಸ್ಪೂನ್ ಬೇಕಾದ್ರೆ ಎಕ್ಸ್ಟ್ರಾ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ನೀರನ್ನ ಹಾಕೋಬೋದು. ಕಡಲೆ ಹಿಟ್ಟು ಅದು ಒಂದು ಸ್ವಲ್ಪ ತಿಕ್ನೆಸ್ನ ಕೊಡುತ್ತೆ, ಆದ್ದರಿಂದ ಕಡಲೆ ಹಿಟ್ಟನ್ನು ನೀವು ಸ್ವಲ್ಪನೇ ಹಾಕೋಬೇಕು, 2 ಸ್ಪೂನ್ 3 ಸ್ಪೂನ್ ಅಷ್ಟೇ. ಜಾಸ್ತಿ ಹಾಕ್ಕೊಂಡ್ರೆ ಗ್ರೇವಿ ಚೆನ್ನಾಗಿ ಬರಲ್ಲ, ಒಂಥರ ಅದೇ ಟೇಸ್ಟ್ ಕಡಲೆ ಹಿಟ್ಟೆ ಟೇಸ್ಟು ಅದರಲ್ಲಿ ಎದ್ದು ಸಿಗ್ತಾ ಇರುತ್ತೆ ಬಾಯಿಗೆ. ನೋಡಿ ಮತ್ತು ಇವಾಗ ಇದು ಚೆನ್ನಾಗಿ ಸುಂಡಿದೆ, ಸ್ಮೆಲ್ಲೆಲ್ಲ ಹೋಗೋ ಥರ ಹುರ್ಕೊಂಡಿದ್ದೀನಿ. ಇದಕ್ಕೆ ನಾನು 2 ಕಪ್ ಆಗೋಷ್ಟು ನೀರು ಹಾಕಿದ್ದೀನಿ. ನೋಡಿ ಫಸ್ಟ್ 1 ಕಪ್ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸರಿ ಹಾಕಬಾರ್ದು, ಯಾಕಂದರೆ ಕಡಲೆ ಹಿಟ್ಟು ಗಂಟಾಗ್ಬಿಡುತ್ತೆ. ಮತ್ತು ಇವಾಗ ಇನ್ನೊಂದು ಸ್ಪೂನ್ ಇನ್ನೊಂದು ಬೌಲ್ ನೀರನ್ನ ಹಾಕೋ, ಒಂದು ಕುದಿ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಇನ್ನೊಂದು ಕಪ್ನ ಆ್ಯಡ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಕುದಿ ಹೋಗಿ ಬಂದಾಗ ನಿಮ್ಗೆ ಜಾಸ್ತಿ ಬೇಕಂದರೆ ಇನ್ನೊಂದು ಕಪ್ನ ಆ್ಯಡ್ ಮಾಡ್ಕೋಬೇಕು. ಒಂದೇ ಸರಿ ಹಾಕಬಾರ್ದು, ಒಂದೇ ಸರಿ ಹಾಕ್ಬಿಟ್ರೆ ಅದು ತೆಳ್ಳಗೂ ಆಗ್ಬಿಡುತ್ತೆ, ಚೆನ್ನಾಗಾಗಲ್ಲ. ಅದಕ್ಕೆ ಈ ಥರ ಕುದಿ ಕುದಿ ಬಂದಮೇಲೆ ಒಂದೊಂದು ಬೌಲ್ನ ಆ್ಯಡ್ ಮಾಡ್ಕೋಬೇಕು. ಅದೇನು ಬೇಗ ಕುದಿ ಬಂದುಬಿಡುತ್ತೆ.
ನೋಡಿ, ಇವಾಗ ಕುದಿ ಬರ್ತಾಯಿದೆ. ಇದಕ್ಕೆ ನಾನು ಉಪ್ಪು ಸೇರಿಸ್ಕೋತೀನಿ. 2 ಸ್ಪೂನ್ ಉಪ್ಪು, ಸ್ಮಾಲ್ ಟೀ ಸ್ಪೂನ್ ಇರ್ತಲ್ಲ, ಅದರಲ್ಲಿ 2 ಸ್ಪೂನ್ ತೊಗೊಳ್ತಾ ಇದ್ದೀನಿ. ಹೀಗೆ ಅಷ್ಟು ಸಾಕಾಗುತ್ತೆ. ನೋಡಿ, ಯಾವುದೇ ಥರ ಖಾರ ಹಾಕೋದೇ ಬೇಕಾಗಿಲ್ಲ. ಇದು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಅದರಲ್ಲೇ ಖಾರ ಇರುತ್ತೆ. ನೋಡಿ, ಇದೊಂದು ಕುದಿ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದಮೇಲೆ ಆಲೂಗಡ್ಡೆನ ಆ್ಯಡ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಬೇಯ್ತಿದೆ. ನೋಡಿ, ಇವಾಗಲೇ ಸಾಗು ಥರ ರೆಡಿಯಾಗಿದೆ. ನಾನು ಇನ್ನೊಂದು ರೆಸಿಪಿನೂ ಇದೆ, ಹಿಟ್ಟು ಮತ್ತು ಈರುಳ್ಳಿಯಿಂದಲೇ ಇನ್ನೊಂದು ಗ್ರೇವಿ ಮಾಡ್ಬೋದು ತುಂಬ ಈಸಿಯಾಗಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಬೇಯಿಸಿಟ್ಟಿರೋ ಆಲೂಗೆಡ್ಡೆನ ಇದಕ್ಕೆ ಹಾಕೋತಾ ಇದ್ದೀನಿ. ಆಲೂಗೆಡ್ಡೆ ಹಾಕಿದ್ಮೇಲೆ ತುಂಬ ಹೊತ್ತು ಏನು ಬೇಯಿಸೋದು ಬೇಕಾಗಿಲ್ಲ. ಲೋ ಫ್ಲೇಮಲ್ಲೇ ಒಂದು 2-3 ಮಿನಿಟ್ಸ್ ಬೇಯಿಸಿದ್ರೆ ಸಾಕಾಗುತ್ತೆ. ಯಾಕಂದರೆ ಆಲ್ರೆಡಿ ಆಲೂಗಡ್ಡೆ ಎಲ್ಲ ಬೆಂದಿರುತ್ತಲ್ಲ, ಅದಕ್ಕೆ ಇದು ರುಚಿಯೆಲ್ಲ ಆಲೂಗಡ್ಡೆ ಇಟ್ಕೊಳ್ಳೋವರೆಗೂ ಸ್ವಲ್ಪ ಬೇಯಿಸಿದ್ರೆ ಸಾಕು. ತುಂಬ ಹೊತ್ತು ಬೇಯಿಸ್ಬೇಕನ್ನೋದು ಏನಿಲ್ಲ. ನೋಡಿ, ಒಂದು ಕುದಿ ಬರಬೇಕಾದ್ರೆ ಫ್ಲೇಮ್ಗೆ ಇಟ್ಕೊಂಡ್ರೆ ಸಾಕು. ಅದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಅದನ್ನ ಆ್ಯಡ್ ಮಾಡಿ, ಅದು ಆ್ಯಡ್ ಆದಮೇಲೆ 1 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಮ್ಮ ಕೊತ್ತಂಬರಿ ಸೊಪ್ಪು ಹಾಗೆ ಹಸಿ ಹಸಿ ಫ್ಲೇವರ್ ಹಸಿ ಹಸಿಯಾಗಿ ಇಷ್ಟ ಇಲ್ಲ ಅಂತ ಅಂದವರು 1 ನಿಮಿಷ ಬೇಯಿಸ್ಕೊಬೋದು. ನೋಡಿ, ಇವಾಗ ನಾನು ಒಂದು ಹಾಫ್ ಕಪ್ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಎಲ್ಲ ಡಿಶಸ್ಗೂ ಲಾಸ್ಟ್ ಟಚ್ ಅದೇ ಅಲ್ವಾ. ಹಾಗೆ ನಿಮ್ಮೆಲ್ರಿಗೂ ನನ್ನ ವೀಡಿಯೋ ಇಷ್ಟ ಆಯ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋನ. ಹಾಗೆ ಟ್ರೈ ಮಾಡಿ ನೋಡಿ ಒಂದ್ಸರಿ ಈ ರೆಸಿಪಿನ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಕೂಡ ಮಾಡಿ. ನಿಮ್ಮ ಕಮೆಂಟ್ ನನಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ನೇ ಆಗುತ್ತೆ. ಹಾಗೆ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ನ. ಹಾಗೆ ಬೆಲ್ ಐಕನ್ ಕೂಡ ಟಿಕ್ ಮಾಡಿ. ನಾನು ಮಾಡೋ ವೀಡಿಯೋಸ್ ಎಲ್ಲ ಮತ್ತೆ ನಿಮಗೆ ಬರುತ್ತೆ. ಚಾನಲಲ್ಲಿ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಫೈನಲಿ ನಮ್ಗೆ ಸಾಗುನ ಸರ್ವ್ ಮಾಡಿಕೊಡ್ತಾಯಿದ್ದೀನಿ ನನ್ನ ಮಕ್ಳಿಗೆ. ಡ್ಯೂಟಿಗೆ ಹೋಗೋ ಟೈಮ್ ಕೂಡ ಆಯಿತು. ಬೆಳಗ್ಗೆ ಡ್ಯೂಟಿ ಟೈಮಲ್ಲಂತೂ ಈಸಿ ರೆಸಿಪಿ ಅಂತಲೇ ಹೇಳ್ಕೊಬೋದು ಇದನ್ನು. ಮಕ್ಕಳಿಗೆ ಬಾಕ್ಸ್ಗೆ ಆಗಲಿ, ಟಿಫನ್ ಬಾಕ್ಸ್ಗೆ, ಲಂಚ್ ಬಾಕ್ಸ್ಗೆ, ಹಸ್ಬೆಂಡ್ಗಳಿಗೆ ಅಲ್ಲಿ ಈಸಿ ರೆಸಿಪಿ ಇದು. Thank you all. Keep watching my video. Thank you.